ಸ್ನೇಹಿತರೆ, ಈ ತಮಿಳ್ನಾಡಲ್ಲಿ ತಮಿಳವರು ಜಾಸ್ತಿ ಮೀನು ತಿಂತಾರೆ. ದುಡ್ಡಿರೋರು ವಾರಕ್ಕೊಂದ್ಸಲ ಆದ್ರೂ ಮೀನು ತಂದು ತಿಂತಾರೆ. ಯಾಕೆಂದರೆ ನಾನು ಬ್ಯಾಚುಲರಲ್ಲಿ 2 ವರ್ಷ ನಾನು ಒಂದು ಮನೇಲಿ ಕೆಲಸ ಮಾಡ್ತಾಯಿದ್ದೆ, ನೋಡಿದ್ದೀನಿ. ನೋಡಿ, ಎಂತೆಂಥ ಮೀನುಗಳು ಇಲ್ಲಿದ್ದಾವೆ ಅಂದರೆ ನೋಡ್ತಾ ಇರ್ಬೋದು ನೀವು. ಒಂದೊಂದು ಮೀನು ಇಷ್ಟಿಷ್ಟು ರೇಟು ಅಂತ ಇರುತ್ತೆ. ನಾನು ವೀಡಿಯೋ ಮಾಡ್ತಾ ರೇಟ್ ಕೇಳೋಕೆ ಹೋದರೆ ಅವನು ತಗೊಳೋದಿಲ್ಲ ಅಂತ ಗೊತ್ತಾಗಿ ಯಾವುದು ರೇಟ್ ಹೇಳಲೇ ಇಲ್ಲ. ನೋಡಿ, ಎಂತೆಂಥ ಮೀನೆಲ್ಲ ಮಾರ್ತಾರೆ ಅಂತಾನೆ. ಏನಪ್ಪ ಇಷ್ಟು ಉದ್ದಕ್ಕೈತೆ ಅಂತೀನಿ, ಇದೂ ಮೀನೇನೆ. ನೋಡಿ, ಹಾವಿದ್ದಂಗೆ ಐತೆ, ಎಷ್ಟು ಉದ್ದ ಐತೆ ಇದು. ನೋಡಿ, ನಾನೇ ಶಾಕ್ ಆಗಿಬಿಟ್ಟೆ, ಏನೋ ಇದೇನಪ್ಪ ಇಷ್ಟು ಉದ್ದ ಐತೆ ಅಂತನ. ನೋಡಿ, ಎಷ್ಟು ದೊಡ್ಡ ಮೀನುಗಳೆಲ್ಲನ. ಮತ್ತು ಮೀನು ಇಲ್ಲೇ ತೊಗೊಂಡ್ರೆ ಅವರೇ ಇಲ್ಲಿ ಕಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಕೊಡ್ತಾರೆ. ಅದನ್ನು ಸಹ ವೀಡಿಯೋ ಮುಂದೆ ಬರುತ್ತೆ, ನೋಡ್ತಾ ಇರಿ ಸ್ನೇಹಿತರೆ. ಯಾವ ರೀತಿ ಕಟ್ ಮಾಡ್ತಾರೆ ಅನ್ನೋದನ್ನು ಸಹ ವೀಡಿಯೋ ಮಾಡಿದ್ದೀನಿ. ನೋಡಿದ್ರಲ್ಲ, ದೊಡ್ಡ ಮೀನಿನ ಮಾರ್ಕೆಟ್ ಇದು. ಭಾನುವಾರ ಬಂತು ಅಂದ್ರೆ ಸಾಕು, ತಮಿಳವರು ಜಾಸ್ತಿ ಮೀನು ತಿಂತಾರೆ. ದೊಡ್ಡ ದೊಡ್ಡ ಮೀನುಗಳು ತಗೊಂಡೋಗಿ ಸಾಂಬಾರು ಮಾಡ್ತಾರೆ, ಫ್ರೈ ಮಾಡ್ತಾರೆ ಖಂಡಿತ. ಯಾಕೆಂದರೆ ನಾನು 2 ವರ್ಷ ಒಂದು ಮನೇಲಿ ಇದ್ದು ನಾನು ನೋಡಿದ್ದೀನಿ. ನೋಡಿದ್ರಲ್ಲ ಯಾವ ರೀತಿ ಮೀನು ಕಟ್ ಮಾಡ್ತಾರೆ ಅಂತ. ಬನ್ನಿ, ನಿಮ್ಗೆ ಆ ಕಡೆ ಹೋಗಿ ತೋರಿಸ್ತೀನಿ, ಅವ್ರು ಯಾವ ರೀತಿಯಲ್ಲಿ ಮೀನು ಕಟ್ ಮಾಡ್ತಾರೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿದ್ರಲ್ಲ, ಇವೆಂತೆಂಥ ಮೀನು ಹೆಸರೆಲ್ಲ ಗೊತ್ತಿಲ್ಲ. ಏಡಿಕಾಯಿ ಸಹ ಇದ್ದಾವೆ, ಇಲ್ಲೊಂಥರ ಏಡಿಕಾಯಿ ಸ್ನೇಹಿತರೆ. ನೋಡಿದ್ರಲ್ಲ, ಎಲ್ಲ ಒಂದೊಂದು ಕೆಜಿ ಇಷ್ಟಿಷ್ಟು ಅಂತ ಇರುತ್ತೆ. ಯಾವುದು ರೇಟು ಹೇಳಲಿಲ್ಲ ಅವರು. ನಾನು ಕೇಳೋ ಹೊತ್ತಿಗೆ, ವೀಡಿಯೋ ಮಾಡೋ ಹೊತ್ತಿಗೆ ಅವ್ನು ಹೇಳಲಿಲ್ಲ. ಅವನು ತಾಣಂಗಿದ್ರೆ ಹೇಳೋರು, ಸುಮ್ಮನೆ ತಾಣೋದಿಲ್ಲ ಏನಕ್ಕೆ ಅಂತ ನನಗೆ ಅವರು ರೇಟ್ ಯಾವುದು ಹೇಳಲಿಲ್ಲ. ನೋಡಿ, ಬನ್ನಿ ಸ್ನೇಹಿತರೆ, ಆ ಮೀನು ಯಾವ ರೀತಿ ಕಟ್ ಮಾಡ್ತಾರೆ, ಕ್ಲೀನ್ ಮಾಡ್ತಾರೆ ಅನ್ನೋದು ಸಹ ನಿಮಗೆ ತೋರಿಸ್ತೀನಿ ಇವಾಗ. ನೋಡ್ತಾ ಇರ್ಬೋದು. ಅದಕ್ಕೇ ಒಂದು 3-4 ಜನ ಇದ್ದಾರೆ ಮೀನು ಕಟ್ ಮಾಡೋಕ್ಕೆ, ತೊಳೆಯೋಕ್ಕೆ ಅಂತನ. ನೋಡಿ, ಯಾವ ರೀತಿ ನೀಟಾಗಿ ಕ್ಲೀನ್ ಮಾಡ್ತಿದ್ದಾರೆ. ನೋಡಿದ್ರಲ್ಲ, ನಮ್ಮ ಎದುರಿಗೆ ಕ್ಲೀನ್ ಮಾಡ್ತಾವ್ರೆ, ನೀಟಾಗಿ ಮಾಡ್ತಾರೆ ಸ್ನೇಹಿತರೆ. ನೋಡಿ, ಇಲ್ಲ ಒಳಗಡೆ ತಗೊಂಡೋಗಿದ್ರೆ ಏನೋ ಅರ್ಧ ಬರ್ಧ ಕ್ಲೀನ್ ಮಾಡ್ತಾರೆ ಅನ್ಬೋದು. ಬಟ್ ಇಲ್ಲಿ ನಾವೇ ನೋಡ್ತಾ ಇದ್ದೀವಲ್ಲ ಯಾವ ರೀತಿ ಕ್ಲೀನ್ ಮಾಡ್ತಾರೆ ಅನ್ನೋದು. ನೋಡಿ, ಎಷ್ಟು ನೀಟಾಗಿ ಎರ್ದ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ತಾರೆ. ನೋಡಿ, ಒಂದು ಮೀನು ಒಬ್ಬರು ತಗೊಂಡೋದ್ರೆ ಒಂದು ಮನೇಲಿ ಒಂದು 7-8 ಜನ ಇದ್ದರೆ ಅವ್ರಿಗೆ ಫುಲ್ ಸರಿ ಹೋಗುತ್ತೆ ಮೀನು. ನೋಡಿ, ಒಂದು ಫ್ಯಾಮಿಲಿ, ಚಿಕ್ಕ ಫ್ಯಾಮಿಲಿ ಆದರೆ ಸುಮಾರು ಮೀಡಿಯಮ್ ಸೈಜ್ ತಗೊಂಡೋಗ್ತಾರೆ. ನೋಡಿ, ಎಲ್ಲ ಅವರೇ ನೀಟಾಗಿ ಕಟ್ ಮಾಡಿ ಕ್ಲೀನ್ ಮಾಡಿ ಕೊಡ್ತಾರೆ. ಈ ರೀತಿ ತಗೊಂಡೋಗಿ ಸಾಂಬಾರು ಮಾಡ್ಬೋದು, ತುಂಬಾ ಈಸಿ ಇರುತ್ತೆ. ಇಲ್ಲ ನಾವೇ ತಗೊಂಡೋಗಿ ನಾವೇ ಕಟ್ ಮಾಡಬೇಕು ಅಂದರೆ ತುಂಬ ಟೆನ್ಷನ್ ಇರುತ್ತೆ. ಬಟ್ ಈ ರೀತಿಯಲ್ಲಿ ತಗೊಂಡೋದ್ರೆ ಬೇಗ ಮಾಡ್ಕೊಂಡು ತಿನ್ಬೋದು. ನೋಡಿದ್ರಲ್ಲ ಇಲ್ಲಿ ಯಾವ ರೀತಿ ಮಿನಿ ಮಾರ್ಕೆಟ್ ಇದೆ ಅಂತ. ಚಿಕ್ಕದಾಗಿದ್ರೂ ಒಳಗಡೆ ಬಂದರೆ ತುಂಬ ದೊಡ್ಡದಾಗಿದೆ ಸ್ನೇಹಿತರೆ, ಚೆನ್ನಾಗಿದೆ ಮೀನಿಂದು ಇದು ಅಂಗಡಿ. ನೋಡಿದ್ರಲ್ಲ, ಇದು ತಗೊಳೋದಕ್ಕೇನೆ ಸುಮಾರು ಎಷ್ಟು ಜನ ಕ್ಯೂ ನಿಂತಿದ್ರು ಅಂದರೆ ಸ್ನೇಹಿತರೆ, ಹಾಗೆ ಅಲ್ಲಿ ಕೆಲಸ ಮಾಡೋರು 3-4 ಜನ ಇದ್ದಾರೆ, ಮತ್ತು ಅಲ್ಲಿ ಕೊಡೋರೇ ಒಂದು ಇಬ್ಬರು ಇದ್ದಾರೆ. ಏಡಿಕಾಯಿ ನೋಡಿ ಯಾವ ರೀತಿ ಇದ್ದಾವೆ ಅಂತನ. ನಮ್ಮ ಕಡೆ ಒಂಥರ ಇದ್ದಾವೆ, ಇಲ್ಲೊಂಥರ ಇದ್ದಾವೆ. ನೋಡಿ, ಎಲ್ಲ ಹೆಸ್ರುಗಳೇ ಗೊತ್ತಿಲ್ಲ ಸ್ನೇಹಿತರೆ, ಎಷ್ಟಿಷ್ಟು ದೊಡ್ಡ ಮೀನುಗಳು ಅಂತನ. ಎಲ್ಲ ಬಂದಿಷ್ಟು ಅಂತನ ಕೆಜಿ ಲೆಕ್ಕದಲ್ಲೂ ಕೊಡ್ತಾರೆ.
ನಮ್ಗೆ ಯಾವ ಮೀನು ಬೇಕೋ ಅದು ಇಂಥ ಮೀನು ಅಂತ ಕೊಟ್ಟರೆ ಅವರು ಕೆಜಿ ಲೆಕ್ಕದಲ್ಲಿ ನಮ್ಗೆ ಇಷ್ಟು ಅಂತ ಕೊಡ್ತಾರೆ ಸ್ನೇಹಿತರೆ. ನೋಡಿದ್ರಲ್ಲ ಇಲ್ಲಿ ಮೀನಿನ ಮಾರ್ಕೆಟ್ ಯಾವ ರೀತಿ ಇದೆ ಅಂತ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೋಡಿ, ಈ ಮೀನು ನೋಡಿ ಹೆದ್ರ್ಕೊಂಬಿಟ್ಟೆ ನಾನು. ಎಷ್ಟು ಉದ್ದ ಐತಪ್ಪ ಈ ಮೀನು, ಎಂಥ ಮೀನು ಅಂತ ಗೊತ್ತಾಗ್ತಿಲ್ಲ. ಅದು ಒಳ್ಳೆ ಹಾವಿದ್ದಂಗೆ ಐತೆ. ನೋಡಿ, ಅವ್ರು ಇಂಥ ಮೀನು ಅಂತ ತೋರಿಸಿರ ಅಂಥ ಮೀನು ಕೊಡೋದು. ಓಕೆ ಸ್ನೇಹಿತರೆ, ಧನ್ಯವಾದಗಳು. Thank you.